ಮೈಸೂರು ಜಿಲ್ಲೆಯ ಸಾಲಿಗ್ರಾಮ ತಾಲೂಕಿನ ಚನ್ನಮ್ಮಗೆರೆ ಗ್ರಾಮ ಪಂಚಾಯಿತಿಯಲ್ಲಿ ಭಾರೀ ಹಗರಣವೊಂದು ಬೆಳಕಿಗೆ ಬಂದಿದೆ. ಬಜರಂಗಿ ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಟ್ರೇಡ್ ಯೂನಿಯನ್ನ ಪ್ರಧಾನ ಕಾರ್ಯದರ್ಶಿಯಾದ ಸ್ವಾಮಿ ಟೀಕೆಯವರು ಮಾನ್ಯ ನರೇಗಾ ಆಯುಕ್ತರಿಗೆ ಸಲ್ಲಿಸಿದ ದೂರಿನ ಹಿನ್ನೆಲೆಯಲ್ಲಿ ಈ ಘಟನೆಗೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ತನಿಖೆಗೆ ಕೈ ಹಾಕಿದ್ದಾರೆ. ದೂರಿನ ಮೇರೆಗೆ ಮೈಸೂರು ಜಿಲ್ಲಾ ಪಂಚಾಯತ್ನ ಉಪ ಕಾರ್ಯದರ್ಶಿ Doctor Krishnamraj, adviser board officer Subrahmanya Sharma, ಕಾರ್ಯನಿರ್ವಹಣಾಧಿಕಾರಿ ರವಿ ಹಾಗೂ ಸಾಲಿಗ್ರಾಮ ಸಮುದಾಯ ಅಭಿವೃದ್ಧಿ ಅಧಿಕಾರಿ ಸ್ವಾಮಿ ನಾಯಕ್ ಅವರ ವಿರುದ್ಧ ತನಿಖಾತ್ಮಕ ಕಾರ್ಯಾಚರಣೆ ಪ್ರಾರಂಭವಾಗಿದೆ.
ಆನ್ಲೈನ್ ಪೇಮೆಂಟ್ ಮಾಡೋದ್ರಲ್ಲಿ ವ್ಯತ್ಯಾಸ ಆಗಿದೆ ಮತ್ತು GPS ಮಾಡಿ ಕೆಲಸ ಮಾಡಿಲ್ಲ ಫೇಕ್ ಅನ್ನೋದನ್ನು ನಿಮ್ಮ ಮುಂದೆ ಕೆಲವೊಂದು ವರದಿಗಳು ಕೊಟ್ಟಿದ್ದು, ಆ ವರದಿಗಳ ಪ್ರಕಾರ ನೀವು ಇವತ್ತು ಕೂಡ ಬಂದಿದ್ದೀರಿ, ಕೆಲಸ ಕಾರ್ಯಗಳು ವೀಕ್ಷಣೆ ಮಾಡಬೇಕಂತ ಹೇಳಿದ್ರಿ. ಈ ವಿಚಾರವಾಗಿ ನೀವು ಇಷ್ಟೊತ್ತು ಪರಿಶೀಲನೆ ಮಾಡಿದ್ರಿ, ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್ ನೀವು?
ಈಗ ಚನ್ನಮಗಿರಿಯಲ್ಲಿ ಲಾಸ್ಟ್ ಇಯರ್ ಅಂದರೆ 24-25ನೇ ಸಾಲಿನಲ್ಲಿ ನಡೆದಿರ್ತಕ್ಕಂಥ ಕೆಲವು ಕಾಮಗಾರಿಗಳಲ್ಲಿ NMRಗೂ ಮತ್ತು NMMS ಅಲ್ಲಿರ್ತಕ್ಕಂಥ ಒಂದು ವ್ಯತ್ಯಾಸಗಳ ಬಗ್ಗೆ ಒಂದು ದೂರನ್ನು ಕೊಟ್ಟಿದ್ದರು ಆಯುಕ್ತಾಲಯಕ್ಕೆ. ಆಯುಕ್ತಾಲಯದಿಂದ ಅದನ್ನು ಪರಿಶೀಲಿಸಿ ವರದಿ ಕೊಡಿ ಅಂತ ಹೇಳಿ ನಮಗೆ ನಿರ್ದೇಶನ ಬಂದಿರೋದ್ರಿಂದ ಇವತ್ತು ಬಂದಿದ್ದೀವಿ. ನಾವು ಇಲ್ಲಿ ಇರ್ತಕ್ಕಂಥ ಕೆಲವು ಕಾಮಗಾರಿಗಳ ಒಂದು ಕಡತವನ್ನು ಪರಿಶೀಲಿಸಿದ್ದೀವಿ ಮತ್ತು ಆ ಒಂದು NMRಗಳು ಮತ್ತು NMMS photo ಏನಿರುತ್ತೆ ಅವನ್ನು ಕೂಡ ಪರಿಶೀಲನೆ ಮಾಡಿದ್ದೀವಿ. ಅದರಲ್ಲಿ ವ್ಯತ್ಯಾಸ ಇರ್ತಕ್ಕಂಥದ್ದು ಕಂಡು ಬಂದಿದೆ. ಸೊ ಅದನ್ನೀಗ ಏನು ವ್ಯತ್ಯಾಸ ಕಂಡು ಬಂದಿದೆ ಅದನ್ನೀಗ ನಾವು ಆಯುಕ್ತಾಲಯಕ್ಕೆ ವರದಿ ಮಾಡ್ತೀವಿ.
ಆಮೇಲೆ ಸರ್, ಈಗ ಏನಾಗಿದೆ ಅಂದರೆ ಇಲ್ಲಿ ನಾವು ಕೇಳ್ಪಟ್ಟಂಗೆ ಇಲ್ಲಿ ಎಲ್ಲ ಯಂತ್ರೋಪಕರಣಗಳಿಂದ ಕೆಲಸ ಮಾಡಿದ್ದಾರೆ. ಇಲ್ಲಿ ಬಡ ಕೂಲಿ ಕಾರ್ಮಿಕರಿಗೆ ಕೆಲಸ ಸಿಕ್ಕಿಲ್ಲ. ಅವರ ವಿಚಾರವಾಗಿ ನೀವೇನು ಹೇಳ್ತೀರಿ ಸರ್ ಈಗ?
ಈಗ ಯಂತ್ರೋಪಕರಣಗಳಿಂದ ಕೆಲಸ ಮಾಡಿರ್ತಕ್ಕಂಥದ್ದನ್ನು ನೀವು ದೂರಲ್ಲಿ ನಮೂದಿಸಿದ್ದೀರಿ. ಇಲ್ಲಿ ಕೆಲಸಗಳು ಕಳೆದ ವರ್ಷ ನಡೆದಿರ್ತಕ್ಕಂಥದ್ದು. ಈಗಾಗಲೇ ನಾನು ಕಾಮಗಾರಿ ಪರಿಶೀಲನೆಗೆ ಹೋಗ್ತಾ ಇದ್ದೀನಿ ಮತ್ತು ಅಲ್ಲಿ ಏನಾದ್ರು ಕುರುಹುಗಳಿದ್ದರೆ ಅದನ್ನೀಗ ಯಂತ್ರೋಪಕರಣ ಮಾಡಿರ್ತಕ್ಕಂಥದ್ದನ್ನೀಗ ಅದನ್ನೇ ವರದಿಯಲ್ಲಿ ನಮೂದಿಸ್ತೀವಿ. ಯಾಕಂದರೆ ಈಗಾಗಲೇ ಕಾಮಗಾರಿಗಳು ಮುಗಿದು ಸುಮಾರು ದಿನ ಆಗಿರೋದ್ರಿಂದ ಅದನ್ನೀಗ ಯಂತ್ರೋಪಕರಣಗಳಿಂದ ಆಗಿದೆ ಅಂತಕ್ಕಂಥ ನಾವು ಹೇಳಲಿಕ್ಕೂ ಕೂಡ ಕಷ್ಟ ಆಗುತ್ತೆ. ಅಥವಾ ಯಾವ್ದಾದ್ರು ಅದ್ರ ಬಗ್ಗೆ ಫೋಟೋಗಳು ಅಥವಾ ವಿಡಿಯೋಗಳು ಇದ್ದರೆ ಆ ಜಾಗದಲ್ಲಿ ಹೋಗಿ ಪರಿಶೀಲನೆ ಮಾಡಿ ಕಾಮಗಾರಿ ಈ ಥರ ಆಗಿದೆ ಅಂತ ನಾವು ಹೇಳ್ಬೋದು. ನಾನೀಗ ಕಾಮಗಾರಿ ಪರಿಶೀಲನೆಗೆ ನಾನು ಹೋಗ್ತಾ ಇದ್ದೀನಿ. ಈಗ ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಸ್ಥಳದಲ್ಲಿ ಏನಿದೆ ಅದರ ಆಧಾರದ ಮೇಲೆ ನಾವು ಆಯುಕ್ತಾಲಯಕ್ಕೆ ವರದಿ ಮಾಡ್ತೀವಿ.
ಆಮೇಲೆ ಸರ್, ಈಗ ಇದಿಷ್ಟಕ್ಕೆಲ್ಲ ಕಾರಣ ಒಂದು PDO ಜವಾಬ್ದಾರಿ ತುಂಬ ಇರ್ತದೆ. ಆ PDOವನ್ನು ಎಲ್ಲೋ ನೆಗ್ಲೆನ್ಸಲ್ಲಿ ಕೆಲಸ ಮಾಡಿದ್ರೆ ಅನ್ನೋದು ನಮ್ಮ ಕಣ್ಣು ಮಟ್ಟಿಗೆ ನಮಗೆ ಗಮನಕ್ಕೆ ಬಂದಿದೆ. ಈಗ ನೀವು ತಿಳಿದ ಮಟ್ಟಿಗೆ ನೀವು ಎಂಕ್ವೈರಿ ಮಾಡಿದಾಗ ಅದು ಕೂಡ ಅದೇ ರೀತಿ ಆಗಿದೆ. ಅದಕ್ಕೆ ಏನು ಹೇಳ್ತೀರಿ ಸರ್?
ನೋಡಿ, ಒಂದು ಗ್ರಾಮ ಪಂಚಾಯತಿನಲ್ಲಿ ಸರಿಯಾದ ರೀತಿಯಲ್ಲಿ ಕೆಲಸ ನಡ್ಕೊಂಡು ಹೋಗ್ಬೇಕು ಅಂತಂದರೆ PDO ಮತ್ತು ಅದರ ಸಿಬ್ಬಂದಿ ವರ್ಗದವರು ಹಾಗೂ ಆಡಳಿತ ಮಂಡಳಿ ಎಲ್ಲವೂ ಕೂಡ ಅವು ಒಟ್ಟಿಗೆ ಒಂದು ಏನು ವ್ಯವಸ್ಥಿತವಾಗಿ ಕೆಲಸ ಮಾಡಿದಾಗ ಮಾತ್ರ ಆಗಲಿಕ್ಕೆ ಸಾಧ್ಯ. ಇಲ್ಲಿ ಪ್ರತಿ ವರ್ಷ ಕೂಡ ಒಳ್ಳೆ ಕೆಲಸಗಳಾಗ್ತಾ ಇದ್ದಾವೆ. ಸುಮಾರು ಉದ್ಯೋಗ ಖಾತ್ರಿಯನ್ನು ಚೆನ್ನಾಗಿ ಉಪಯೋಗಿಸ್ಕೊತಿದ್ದಾರೆ. ಬಟ್ ಅದರಲ್ಲಿ PDO ಇಂದ ಈಗ ಏನಾಗಿದೆ, ಕೆಲವು ಕಂಡು ಬಂದಿರತಕ್ಕಂಥ ನ್ಯೂನತೆಯಲ್ಲಿ PDO ಏನು ನ್ಯೂನತೆ ಅದನ್ನು ಕೂಡ ನಾವು ವರದಿ ಮಾಡ್ತೀವಿ ಅದನ್ನೀಗ. ಬಟ್ ಈಗ ಕೆಲಸದ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಆ ಕೆಲಸದ ಜಾಗದಲ್ಲಿ ಹೋಗಿ ಅಲ್ಲೇನಾದ್ರು ನ್ಯೂನತೆ ಕಂಡು ಬಂದರೆ ಅದನ್ನು ಕೂಡ ನಾವು ಆಯುಕ್ತಾಲಯಕ್ಕೆ ವರದಿ ಮಾಡ್ತೀವಿ. ಬಟ್ ಮೆಷಿನಲ್ಲಿ ಆಗಿರೋದ್ರ ಬಗ್ಗೆ ನಾನು ಇಲ್ಲೇ ನಿಂತು ಗ್ರಾಮ ಪಂಚಾಯತಿಯಲ್ಲಿ ನಿಂತು ಹೇಳಲಿಕ್ಕಾಗಲ್ಲ, ಅಥವಾ ಅದ್ರ ಬಗ್ಗೆ ಯಾವುದೇ ಒಂದು ಸಾಕ್ಷಿಯನ್ನು ಕೂಡ ಯಾರೂ ದೂರುದಾರರು ಕೊಟ್ಟಿಲ್ಲ. ಮಿಷನ್ನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಫೋಟೋನೋ ವೀಡಿಯೋನೋ ಅಂಥದ್ದನ್ನು ಏನೂ ಕೊಟ್ಟಿಲ್ಲ. ಹಾಗಾಗಿ ನಾನು ಇಲ್ಲೇ ನಿಂತು ಹೇಳಲಿಕ್ಕಾಗಲ್ಲ. ಈಗ ಏನು ಸುಮಾರು ಸ್ಥಳ ಪರಿಶೀಲನೆಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಅಂಥ ಕುರುಹುಗಳೇನಾದ್ರು ಕಂಡು ಬಂದರೆ ನಾನು ವರದಿಯಲ್ಲಿ ಖಂಡಿತ ರೂಪಿಸ್ತೀನಿ.
ಗ್ರಾಮದ ಅಭಿವೃದ್ಧಿ ಸಂಬಂಧ ಹೊಂದಿದ ಹಲವಾರು ಯೋಜನೆಗಳ ನಿರ್ವಹಣೆಯಲ್ಲಿ ಸಂಭವಿಸಿದ ಅನಿಯಮಿತ ಹಾಗೂ ಅಧಿಕಾರ ದುರುಪಯೋಗದ ಆರೋಪ ಈ ದೂರಿನಲ್ಲಿ ಉಲ್ಲೇಖಗೊಂಡಿದೆ. ಈ ಅನ್ಯಾಯದ ವಿರುದ್ಧ ಸಮಾಜ ರಕ್ಷಣಾ ಸೇನೆ ಸಹ ಧ್ವನಿ ಎತ್ತಿದ್ದು, ಪಿರಿಯಾಪಟ್ಟಣ ತಾಲೂಕು ಸಮಾಜ ರಕ್ಷಣಾ ಸೇನೆಯ ಅಧ್ಯಕ್ಷ ಚೌತಿ ಮಲ್ಲಣ್ಣ, ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷೆ ಶೋಭಾ ಮತ್ತು ಪಿರಿಯಾಪಟ್ಟಣ ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷೆ ಅನಾಮಿಕಾ ಮಲ್ಲೇಶ್ ಅವರು ತೀವ್ರವಾಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪಿಡಿಒ ಸ್ವಾಮಿ ನಾಯಕ್ ಅವರ ವಿರುದ್ಧ ತಕ್ಷಣ ಕ್ರಮ ಕೈಗೊಳ್ಳುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಆಗ್ರಹಿಸಿದ್ದಾರೆ.
ಇರ್ತಕ್ಕಂಥವ್ರು ಇಲ್ಲೆಲ್ಲ ಜ್ಯೋತಿ, ಸುರೇಶ್, ಅರುಣ್ ಕುಮಾರ್, ಚಂದ್ರೇಗೌಡ, ರತ್ನಮ್ಮ, ಮಹೇಶ್, ಅನಿತಾ, ಮರಿಯಮ್ಮ, ಗಂಗಾಧರ್, ಸರಸ್ವತಿ ಅಂತ ಇದ್ದರೆ, ಇಲ್ಲಿ ಕುಮಾರ, ಕಾಂತ, ಕುಮಾರ, ಕ್ರಿಯಾಶೀಲ, ಜಯಶೀಲ, ಸುನೀಲ್, ಶಿವಣ್ಣ, ಪ್ರಭು, ದೇವರಾಜು, ನಾಗನಾಯಕ್, CP Dinesh ಅಂತ ಇದೆ. ಬಟ್ ಇವೆಲ್ಲವಕ್ಕೂ ಕೂಡ ಫೋಟೋ ಮಾತ್ರ ಸೇಮ್ ಇದೆ ಎಲ್ಲರೂ ಕೂಡ.
ಫೋಟೋ ಒಂದು ಸೇಮ್. ಹ್ಞೂ.
ವೇರಾಸ್ ಇನ್ನೊಂದು ಇದಕ್ಕೆ ಇದು ಏನೋ ಬೇರೆ ಇದೆ. ಇದು ಫೋಟೋ ತುಂಬ ದೂರ ಇರೋದ್ರಿಂದ ಕಾಣಿಸ್ತಾ ಇಲ್ಲ ಏನದು. ಈಗೇನು ಇದರಲ್ಲಿ ನಂಬರ್ ಆಫ್ ಬೇರೆ ಬೇರೆ ಇವರು ಇದ್ದಾರೆ 10 ಜನ. ಓಕೆ, ಇಲ್ಲಿ ಕೂಡ ಇಬ್ಬರು, ಮೂರು, ನಾಲ್ಕು ಜನ ಲೇಡೀಸ್ ಇದ್ದಾರೆ. ಬಟ್ ಇಲ್ಲೂ ಕೂಡ ಎಲ್ಲ ಲೇಡೀಸು ಮತ್ತು ಅದು ನಂಬರ್ ಟ್ಯಾಲಿ ಆಗ್ತಾ ಇಲ್ಲ. But first and second 9832, 9833 same photo upload ಆಗಿದೆ.
ಹ್ಞೂ.
ಇದು ಡೇಟ್ ಎಲ್ಲಿದೆ? ಇದು ಯಾವ ಡೇಟ್ ಇದು?
ಹೋದ ವರ್ಷ ಎಂಟು ಇರಲ್ವಲ್ಲ.
17th March ಇದು. 17th March ಇದು. ಓಕೆ,
ನಿಮಗೋಸ್ಕರ ತಾನೇ ಬಂದಿರೋದು ಇವರು?
17th March same ಇದು.
ನಿಮ್ಗೋಸ್ಕರ, ಅವ್ರಿಗೋಸ್ಕರ ಬಂದವ್ರ?
Same day 17th March 2025ಗೆ.
ಒಂದು ಫೋಟೋ ಕ್ಯಾಪ್ಚರ್ ಆಗೋದು ಒಂದೇ ನಂಬರ್ ಅಷ್ಟೇ ಸರ್.
ಹಾಂ,
ಹಂಗಾಗಿ ಅಟ್ ಎ ಟೈಮು 20 ಜನ ಏನೋ ಹಾಕಿದ್ರು ನಂಬರ್ಸು ಬೇರೆ ಬೇರೆ ಬರ್ತದೆ, ಪೀರಿಯಡ್ ಒಂದೇ ಇರುತ್ತೆ.
ಇವರೇ ಬೇಡ, ನೀವು ಯಾರೇ ಆಗಲಿ ಯಾಕೆ ಮಾಡ್ತೀರಿ
ನಾವು ಸರ್ ನಿಮಗೆ ಸ್ವಾಮಿ, ಇಲ್ಲಿ ಜನಗಳಿಗೆ ಒಳ್ಳೆ ವಿಷಯ ತಿಳ್ಸಕ್ ಬಂದಿದ್ದಾರೆ.
ಅಮ್ಮ? ಒಂದು ನಿಮಿಷ ದಯವಿಟ್ಟು ನಾವು ಇವರೇ.
ಹೇಳಿ ಸರ್.